Hello friends, ಇವತ್ತು ನಾವು ಹೋಟೆಲ್ ಸ್ಟೈಲ್ bellulli kabab ಮಾಡೋದು ನೋಡ್ಕೊಳ್ಳೋಣ. ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಸೇಮ್ ಹೋಟೆಲಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ನಿಮಗೆ ಮಾಡೋದು ತೋರಿಸ್ತಿದ್ದೀನಿ. ನೀವು ಇದೇ ಥರ ಮಾಡಬೇಕು ಅಂದರೆ ಯಾವುದೇ ಕಾರಣಕ್ಕೂ ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಇದರಲ್ಲಿ ಬೆಳ್ಳುಳ್ಳಿ ಅಂದರೆ ಚಿಕ್ಕದಾದರೆ 4 ಗಡ್ಡೆ, ದೊಡ್ಡದಾದರೆ 3 ಗಡ್ಡೆ ಅಷ್ಟು ಬೆಳ್ಳುಳ್ಳಿನ ನೀಟಾಗಿ ಬಿಡಿಸ್ಬಿಟ್ಟು ಸೇರಿಸ್ಕೊಳ್ಳಿ. ನಂತರ 3ರಿಂದ 4 ಇಂಚಷ್ಟು ಶುಂಠಿ ಸಿಪ್ಪೆ ತೆಗೆದು ನೀಟಾಗಿ ವಾಶ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಬೆಳ್ಳುಳ್ಳಿಗಿನ್ನ ಶುಂಠಿ ಒಂದು ಸ್ವಲ್ಪ ಕಡಿಮೆ ಇರಬೇಕು. ಹಾಗೆಯೇ ಖಾರಕ್ಕೆ 20 ಖಾರವಾಗಿರುವಂಥ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯನ್ನ ಹಾಕ್ತಾಯಿದ್ದೀನಿ. ಈ ಕಬಾಬ್ ಸ್ವಲ್ಪ ಖಾರ ಹೆಚ್ಚಿಗೆ ಇರಬೇಕು, ಅದರಿಂದ ಇಷ್ಟು ಮೆಣಸಿನ್ಕಾಯಿ ಬೇಕಾಗುತ್ತೆ. ನಂತರ ಒಂದು ಹಿಡಿಯಷ್ಟು ಕರಿಬೇವು. ನೋಡಿ, ಕರಿಬೇವಿನ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಳ್ಳಿ. ಹಾಗೆ 2 ಇಂಚಷ್ಟು ಚಕ್ಕೆ ಮತ್ತು 10 ಲವಂಗನ ಹಾಕ್ಕೊಳ್ತಾ ಇದ್ದೀನಿ. ಮೆಜರ್ಮೆಂಟ್ ಸಮೇತ ನಿಮಗೆ ತೋರಿಸ್ತಿದ್ದೀನಿ, ಇಷ್ಟಿಷ್ಟೇ ಹಾಕಿ ನೀವು ಮಾಡ್ಕೊಳ್ಳಿ. 1 ಟೇಬಲ್ ಸ್ಪೂನಷ್ಟು ಮೆಣಸು, ಖಾರ ಹೆಚ್ಚಿಗೆ ಬೇಕು ಅನ್ನೋರು ಮಾತ್ರ ಮೆಣಸನ್ನು ಹಾಕ್ಕೊಳ್ಳಿ. ಖಾರ ಅಷ್ಟೊಂದು ಬೇಡ ಅನ್ನೋರು ಮೆಣಸು ಧಾರಾಳವಾಗಿ ಸ್ಕಿಪ್ ಮಾಡ್ಕೊಳ್ಬೋದು. ಇದೆಲ್ಲ ಹಾಕಿದ ನಂತರ ಒಂದು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಳ್ತೀನಿ. ನೋಡಿ, ಈ ಥರ ಹಾಕಿ ನೀಟಾಗಿ ಒಂದು 4 ಟೇಬಲ್ ಸ್ಪೂನಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕೋದ್ರಿಂದ ಚಿಕನ್ ಪೀಸಸ್ಸು ಸಾಫ್ಟಾಗಿ ಬರುತ್ತೆ. ನೀರು ಹಾಕಬೇಡಿ, ಹಾಗೆಯೇ ಮೆತ್ತಗೆ ರುಬ್ಕೊಳ್ಳೋಣ. ಈ ಥರ ರುಬ್ಬಿಟ್ಟಿದ್ದೀನಲ್ವ, ಗಟ್ಟಿಯಾಗಿರಬೇಕು ಈ ಪೇಸ್ಟ್ ಅಂತೂ. ಇದನ್ನು ಒಂದು ಸ್ವಲ್ಪ ಅಗಲವಾಗಿರುವಂಥ ಬೌಲಲ್ಲಿ ಹಾಕಿಟ್ಕೊಳ್ತೀನಿ. ನೋಡಿ, ಈಗ ಒಂದೊಂದೇ ಇಂಗ್ರೀಡಿಯೆಂಟ್ಸ್ನ ಸೇರಿಸಬೇಕು. ಮೊದಲನೇದಾಗಿ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಸಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಬಾಬ್ ಕ್ರಿಸ್ಪಿಯಾಗಿ ಬರುತ್ತೆ ಅಕ್ಕಿ ಹಸಿಟ್ಟು ಸೇರಿಸ್ಕೊಳ್ಳೋದ್ರಿಂದ. 1 ಟೇಬಲ್ ಸ್ಪೂನಷ್ಟು ಕಡಲೆ ಹಸಿಟ್ಟನ್ನು ಹಾಕ್ತಾ ಇದ್ದೀನಿ. ನಂತರ 1 ಟೇಬಲ್ ಸ್ಪೂನಷ್ಟು ಮೈದಾ ಹಸಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ಬೇಡ ಅಂದರೆ ತೊಂದರೆ ಇಲ್ಲ, ಸ್ಕಿಪ್ ಮಾಡಿಬಿಡಿ. ಹಾಗೆಯೇ 4 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಅಂದರೆ ಜೋಳದ ಹಿಟ್ಟು, ಇದನ್ನು ಸೇರಿಸ್ತಾ ಇದ್ದೀನಿ. ಹೆಚ್ಚೆಚ್ಚಿಗೆನೂ ಹಾಕಬಾರ್ದು, ಇಷ್ಟಿಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನಂತರ ಚಿಕನ್ ಅಂದರೆ ಅರಿಶಿನ ಹಾಕಲೇಬೇಕಲ್ವ, ಅದರಿಂದ ಚಿಟಿಕೆಯಷ್ಟು ಮಾತ್ರ ಅರಿಶಿನ ಮತ್ತು ಒಂದು ಮೊಟ್ಟೆನ ಸೇರಿಸ್ಕೊಳ್ತಾ ಇದ್ದೀನಿ. 1 kgಗೆ ಒಂದು ಮೊಟ್ಟೆ ಆದರೆ ಸಾಕಾಗುತ್ತೆ. ಮೊಟ್ಟೆ ಇಲ್ಲ ಅಂದರೂ ತೊಂದರೆ ಇಲ್ಲ, ಮೊಸರು ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಳ್ಳೋಂಗಿದ್ರು ಹಾಕ್ಕೊಳ್ಬೋದು. ಆದರೆ ಮೊಟ್ಟೆ ಸೇರಿಸೋದ್ರಿಂದ ಚಿಕನ್ ಪೀಸಸ್ಸು ಒಳಗಡೆ ಸಾಫ್ಟಾಗಿ ಜ್ಯೂಸಿಯಾಗಿರುತ್ತೆ. ಈಗ ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡಬೇಕು. ಯಾವುದೇ ಅಡುಗೆ ಆಗಲಿ ಕೈಯಲ್ಲಿ ಮಾಡಿದ್ರೆ ಅದ್ರ ರುಚಿನೇ ಬೇರೆ ಅಲ್ವಾ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಗಟ್ಟಿ ಇರಬೇಕು. ನೀರು ನೀರಾಗಿದ್ದರೆ ಚಿಕನ್ ಪೀಸಸ್ಗೆ ಹೊಂದ್ಕೊಳ್ಳೋದಿಲ್ಲ. ಅದರಿಂದ ಈ ರೀತಿ ಗಟ್ಟಿಯಾಗಿ ನೀವು ಪೇಸ್ಟನ್ನು ರೆಡಿ ಮಾಡಬೇಕು. ಇದರಲ್ಲಿ ನಾವು ಯಾವುದೇ ಫುಡ್ ಕಲರನ್ನು ಹಾಕಿಲ್ಲ, ನ್ಯಾಚುರಲ್ ಆಗೇ ಮಾಡೋದು ತೋರಿಸ್ಕೊಡ್ತಿದ್ದೀನಿ. ನೋಡಿ, ಈ ಥಿಕ್ನೆಸ್ಗೆ ಇರಬೇಕು, ಓಕೆನಾ. ಇದರಲ್ಲಿ ಈಗ ಚಿಕನ್ ಸೇರಿಸ್ಕೊಳ್ಳೋಣ. ನಾನು 1 kgಯಷ್ಟು ಚಿಕನ್ ನೀಟಾಗಿ ಕ್ಲೀನ್ ಮಾಡಿಟ್ಟಿದ್ದೀನಿ. ಇದನ್ನು ನಾವು ಆ ಪೇಸ್ಟಲ್ಲಿ ಸೇರಿಸ್ಕೊಳ್ಳೋಣ.
ನಾನಂತೂ ಎಲ್ಲನೂ ಒಟ್ಟೊಟ್ಟಿಗೆ ಚಿಕನ್ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಬೋನ್ಲೆಸ್ಸು ಅಥವಾ ಸ್ಕಿನ್ಲೆಸ್ಸು, ಇಲ್ಲಾಂದರೆ ಲೆಗ್ ಪೀಸು, ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಳ್ತೀನಿ ಅಂದರೂ ಮಾಡ್ಕೊಳ್ಳಿ. ಮಕ್ಕಳಿರೋಂಥ ಮನೇಲಾದರೆ ಒಂದು ಸ್ವಲ್ಪ ಲೆಗ್ ಪೀಸ್ ಹಾಕ್ಬಿಟ್ಟು ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಇದು ನಾರ್ಮಲ್ ಕಬಾಬ್ ಥರ ಅಲ್ಲ, ಡಿಫ್ರೆಂಟಾಗಿ ಕಲರು ಚೆನ್ನಾಗಿರುತ್ತೆ. ಎಲ್ಲೋ ಮತ್ತು ಗ್ರೀನ್ ಮಿಕ್ಸ್ ಇರುತ್ತೆ, ನೋಡೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಕೈಯಲ್ಲೇ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ತಾ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಆ ಪೇಸ್ಟು ನಮಗೆ ಈ ಥರ ಗಟ್ಟಿ ಇರಬೇಕು, ಆಗ ಚಿಕನ್ ಪೀಸಸ್ಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ರೆಡಿ ಆಯಿತು. ಈಗ ಪ್ಲೇಟನ್ನು ಮುಚ್ಚಿಟ್ಟು 2 ಗಂಟೆ ಕಾಲ ನಾನು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಫ್ರಿಜ್ ಇಲ್ಲ ಅಂದರೆ ತೊಂದರೆ ಇಲ್ಲ ಫ್ರೆಂಡ್ಸ್, ನೀವು ಆಚೆನೂ ಇಟ್ಕೊಳ್ಬೋದು. 2 ಗಂಟೆ ಆಗಲಿ, ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಈಗ ನೋಡಿದ್ರಲ್ಲ, ಎಣ್ಣೆ ಸಹ ಬಿಸಿ ಮಾಡ್ಕೊಳ್ತಿದ್ದೀನಿ. ಹಾಗೆ ಚಿಕನ್ ಪೀಸಸ್ ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗಿ ಸಾಫ್ಟಾಗಿ ಆಗಿದೆ. ಹಾಗೆ ನೀರೆಲ್ಲ ಮೇಲ್ ಬಿಟ್ಕೊಂಡಿದೆ ಅಲ್ವಾ, ಅದರಿಂದ ಕೈಯಲ್ಲಿ ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಂದೊಂದೇ ಪೀಸಸ್ನ ತೆಗೆದು ನಾವು ಎಣ್ಣೆಲಿ ಹಾಕ್ಕೊಳ್ಳೋಣ. ಎಣ್ಣೆ ಮೀಡಿಯಮ್ ಆಗಿ ಬಿಸಿ ಆಗಿರಬೇಕು. ತುಂಬಾ ಬಿಸಿಯಾಗಿದ್ದರೂ ಮೇಲೆಲ್ಲ ಸೀದೋಗುತ್ತೆ, ಒಳಗಡೆ ಹಸಿ ಹಸಿ ಇರುತ್ತೆ. ಕಡಿಮೆ ಬಿಸಿ ಆದರೂ ಅಷ್ಟೇ ಎಣ್ಣೆ ಪೂರ್ತಿ ಹೀರ್ಕೊಂಡ್ಬಿಡುತ್ತೆ. ಅದರಿಂದ ಈ ಥರ ನಾನು ತೋರಿಸ್ತಿದ್ದೀನಲ್ವ, ಅಷ್ಟು ಬಿಸಿ ಆದರೆ ಸಾಕು. ಒಂದ್ರ ಪಕ್ಕ ಒಂದನ್ನು ಕಡಾಯಲ್ಲಿ ಎಷ್ಟು ಇಡ್ಸುತ್ತೋ ಅಷ್ಟನ್ನು ಮಾತ್ರ ಸೇರಿಸ್ಕೊಳ್ಳಿ. ಈ ಥರ ಸೇರಿಸಿದ ನಂತರ ಮೇಲೆ ನೊರೆ ಬರ್ತಾ ಇದೆ ಅಲ್ವಾ, ಅದು ಪೂರ್ತಿ ಕಡಿಮೆ ಆಗಬೇಕು. ಕಡಿಮೆ ಆದ ನಂತರನೇ ನೀವು ಟರ್ನ್ ಮಾಡ್ಕೊಳ್ಳಿ. ನೊರೆ ನೊರೆ ಇರೋವಾಗ ಮಿಕ್ಸ್ ಮಾಡಿದ್ರೆ ನಿಮಗೆ ಆ ಮಸಾಲೆ ಎಲ್ಲ ಕಡಾಯಿಗೆ ಕಚ್ಕೊಂಡ್ಬಿಡುತ್ತೆ, ಚಿಕನ್ ಪೀಸಸ್ಸು ಪ್ಲೈನ್ ಆಗೋಗುತ್ತೆ. ಅದರಿಂದ ನೊರೆ ಪೂರ್ತಿ ಕಡಿಮೆ ಆದ ನಂತರ ಆ ಕಡೆ ಈ ಕಡೆ ಟರ್ನ್ ಮಾಡ್ಕೊಳ್ತಾ ಒಂದು 4ರಿಂದ 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ನಾನು ಯಾವ ಥರ ಮಾಡ್ತಿದ್ದೀನೋ ಸ್ಟೆಪ್ ಬೈ ಸ್ಟೆಪ್ ಅದೇ ರೀತಿ ಮಾಡ್ಕೊಳ್ಳಿ. ಈಗಂತೂ ಮುಕ್ಕಾಲು ಭಾಗದಷ್ಟು ಚಿಕನ್ ಫ್ರೈ ಆಗಿದೆ. ಇದನ್ನು ತೆಗೆದು ನಾನೊಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ತೀನಿ. ಏಕೆ ಅಂದರೆ ಕಬಾಬ್ ಯಾವಾಗಲೂ ಅಷ್ಟೇ 2 ಸಲ ರೋಸ್ಟ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಅದರಿಂದ ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಳ್ಳೋಣ. ನಂತರ ಮತ್ತೊಂದು ಟ್ರಿಪ್ಪನ್ನು ಅದೇ ಥರ ಹಾಕ್ಕೊಳ್ತೀನಿ. ನಾವು ಎಷ್ಟು ಚಿಕನ್ ಪೀಸು ಕಬಾಬ್ ರೆಡಿ ಮಾಡಿದ್ದೀವೋ ಅದನ್ನೆಲ್ಲ ಇದೇ ಥರ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆನೂ ಅಷ್ಟೇ ಮೀಡಿಯಮ್ ಆಗಿ ಬಿಸಿ ಆದ ನಂತರ ಸೇರಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಸೇಮ್ ಹೋಟೆಲ್ಗಳಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ನಿಮಗೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಇದೇ ಥರ ನೀವು ಟ್ರೈ ಮಾಡಿ ನೋಡಿ. ಇದನ್ನು ನಾವು ತಿನ್ನಬೇಕು ಅಂದರೆ ಹೋಟೆಲ್ಗೆ ಹೋಗಬೇಕು ಅಂತ ಏನಿಲ್ಲ, ಮನೆಯಲ್ಲೇ ಸುಲಭವಾಗಿ ಆರಾಮಾಗಿ ಮಾಡ್ಕೊಳ್ಬೋದು. ಇದು ಸಹ ರೆಡಿ ಆಗೋಯ್ತು. ತೆಗೆದು ಅದೇ ಪ್ಲೇಟಲ್ಲೇ ಹಾಕಿಟ್ಕೊಳ್ತೀನಿ. ನಂತರ ಒಂದು 2 ನಿಮಿಷ ಸ್ವಲ್ಪ ಚಿಕನ್ ಪೀಸಸ್ಸು ತಣ್ಣಗಾದ ನಂತರ ಇನ್ನೊಂದು ಟ್ರಿಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಈ ಥರ ಎರಡೆರಡು ಸಲ ರೋಸ್ಟ್ ಮಾಡ್ಕೊಂಡು ನೋಡಿ, ಆ ಕಬಾಬ್ ಪೀಸಸ್ ಅಂತೂ ಮೇಲೆಲ್ಲ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ಜ್ಯೂಸಿಯಾಗಿ ತಿನ್ನೋದಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ.
ಓಕೆ, ಫೈನಲಿ ಕಬಾಬ್ ರೆಡಿ ಆಗೋಯಿತು ಫ್ರೆಂಡ್ಸ್. ಕಲರ್ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ನ್ಯಾಚುರಲ್ ಆಗಿದೆ, ಏನು ನಾವು ಇಂಗ್ರೀಡಿಯೆಂಟ್ಸ್ ಎಕ್ಸ್ಟ್ರಾ ಹಾಕಿಲ್ಲ. ನಾನು ಆಲ್ರೆಡಿ ಕಬಾಬ್ ವಿಡಿಯೋ ಹಾಕಿದ್ದೀನಿ, ತುಂಬ ಜನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ. ಎಂಡಲ್ಲಿ ಹಾಕ್ತೀನಿ, ಮತ್ತೊಂದು ಸಲ ನೋಡಿ. ಆ ರೀತಿ ಬೇಕು ಅಂದರೂ ನೀವು ಟ್ರೈ ಮಾಡಿ. ಓಕೆ, ರೆಡಿ ಆಯಿತು. ಸೈಡಲ್ಲಿಟ್ಟು ಈಗ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಕರಿಬೇವನ್ನು ರೋಸ್ಟ್ ಮಾಡ್ಕೊಳ್ತಿದ್ದೀನಿ. ಅಂದರೆ ಕಬಾಬ್ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ನಮಗೆ ಹೋಟೆಲ್ಗಳಲ್ಲಿ ಕೊಡ್ತಾರಲ್ವ, ಕಬಾಬ್ ಮೇಲೆ ಕ್ರಿಸ್ಪಿಯಾಗಿರುವಂಥ ಕರಿಬೇವನ್ನು ಹಾಕ್ಬಿಟ್ಟು ಕೊಡ್ತಾರೆ. ಸೆಂಟ್ರಲ್ ಆಗಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಸಹ ಫ್ರೈ ಆಯಿತು. ತೆಗೆದು ನಾನು ಕಬಾಬ್ ಮೇಲೆ ಹಾಕ್ಕೊಳ್ತೀನಿ. ಇಷ್ಟ ಆಯಿತಾ ಫ್ರೆಂಡ್ಸ್? ಹಾಗಿದ್ರೆ ಇವತ್ತೇ ಟ್ರೈ ಮಾಡಿ, ಹೇಗೆ ಬಂತು ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಚಾನಲ್ನೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.